ಹಾಗಾದ್ರೆ ಹೇಳು ಚಾಣಕ್ಯ, ಈ ಜಗತ್ತಿನಲ್ಲಿ ಮನುಷ್ಯನ ಅತಿ ದೊಡ್ಡ ಶತ್ರು ಯಾರು?
ಅಹಂಕಾರ. ಅಹಂಕಾರಕ್ಕಿಂತ ದೊಡ್ಡ ಶತ್ರು ಯಾವುದೂ ಇಲ್ಲ.
ನನ್ನ ಮುಂದಿನ ಪ್ರಶ್ನೆ, ಎಲ್ಲರಿಗಿಂತ ದೊಡ್ಡ ವೀರ ಯಾರು?
ದಾನವೀರ. ದಾನವೀರನೇ ಎಲ್ಲರಿಗಿಂತ ದೊಡ್ಡ ವೀರ.
ಪಿಂಪಲಿ ರಾಜ್ಯದ ರಾಜ ಭೀಮದೇವನ ದರ್ಬಾರಿನಲ್ಲಿ ಅವತ್ತು ವೈಚಾರಿಕ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಈ ಸಮ್ಮೇಳನದಲ್ಲಿ ತಕ್ಷಶಿಲೆಯ ಪ್ರತಿಭಾವಂತ ವಿದ್ಯಾರ್ಥಿ ಚಾಣಕ್ಯನು ಭಾಗವಹಿಸಿದ್ದ. ತನ್ನ ಯೌವನದ ಉತ್ಸಾಹದಲ್ಲಿ ಚಾಣಕ್ಯ ಸರಿಯಾಗಿ ಉತ್ತರಿಸಿದನಾದರೂ ರಾಜ ಭೀಮದೇವ ಇದರಿಂದ ಸಿಟ್ಟಾಗಿ ಬಿಸಿ ಕೆಂಡದಂತಾಗಿದ್ದ. ಅವನ ಮುಖದಲ್ಲಿ ಸಿಟ್ಟು ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವನು ಗಟ್ಟಿಯಾದ ಧ್ವನಿಯಲ್ಲಿ ಹೇಳಿದ,
ಸಾಕು, ಇದು ಅತಿಯಾಯಿತು. ಈ ಬ್ರಾಹ್ಮಣನಿಗೆ ಮುಂದಿನ ಪ್ರಶ್ನೆಯನ್ನು ನಾನು ಕೇಳುತ್ತೇನೆ.
ಹೀಗೆ ಹೇಳಿದಾಗ ಸಭೆ ನಿಶಬ್ದವಾಯಿತು. ಆಗ ರಾಜ ಭೀಮದೇವ ಕೇಳಿದ ಆ ಪ್ರಶ್ನೆಗೆ ಮತ್ತು ಅದಕ್ಕೆ ಚಾಣಕ್ಯ ನೀಡಿದ ಉತ್ತರಕ್ಕೆ ರಾಜ ಭೀಮದೇವನ ಮುಖ ಕೋಪದಿಂದ ಕೆಂಪಾಗಿ ಹೋಗಿತ್ತು. ಚಾಣಕ್ಯನ ಉತ್ತರ ಕೇಳಿ ರಾಜ ಭೀಮದೇವ ತನ್ನ ಕತ್ತಿಯನ್ನು ಹೊರತೆಗೆದು ಚಾಣಕ್ಯನ ಕುತ್ತಿಗೆಯ ಮೇಲೆ ಇಟ್ಟ. ಆಗ ಆ ಸಭೆಯಲ್ಲಿ ನಡೆದಿದ್ದು ಅಲ್ಲಿದ್ದವರಲ್ಲಿ ಯಾರೂ ಊಹೆ ಕೂಡ ಮಾಡಿರಲಿಲ್ಲ. ಅಷ್ಟಕ್ಕೂ ರಾಜ ಭೀಮದೇವ ತನ್ನ ಕತ್ತಿಯನ್ನು ಚಾಣಕ್ಯನ ಕುತ್ತಿಗೆಯ ಮೇಲೆ ಇಡುವಷ್ಟು ಕೋಪ ಬರಲು ಕಾರಣವೇನು? ಅವನ ಪ್ರಶ್ನೆಗೆ ಚಾಣಕ್ಯ ಅದೇನು ಉತ್ತರ ನೀಡಿದ್ದ? ಸಭೆಯಲ್ಲಿದ್ದವರೆಲ್ಲ ದಂಗಾಗಿ ಹೋಗುವಂತಹ ಘಟನೆ ಅಲ್ಲಿ ನಡೆದಿದ್ದಾದರೂ ಏನು? ಅಖಂಡ ಭಾರತದ ಶಿಲ್ಪಿಯಾದ ಚಾಣಕ್ಯನ ಬಾಲ್ಯದಲ್ಲಿ ಏನ್ ನಡೆದಿತ್ತು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಕೇವಲ ಒಂದು ಕ್ಲಿಕ್ನಲ್ಲಿ. ಕೆಳಗೆ ಕೊಟ್ಟಿರುವ ಇನ್ಸ್ಟಾಲ್ ಬಟನ್ ಒತ್ತಿರಿ ಹಾಗೂ pocket FM download ಮಾಡಿ. ಸಂಘರ್ಷಗಳಿಂದ ತುಂಬಿದ ಈ ಕಥೆ ನಿಮಗೆ ಸ್ಫೂರ್ತಿಯಾಗಬಲ್ಲದು. ಈ ಕಥೆ ಕೇಳಿದ ಮೇಲೆ ನಿಮ್ಮ ಜೀವನದ ದೃಷ್ಟಿಕೋನವೇ ಬದಲಾಗಬಹುದು. ಈ ಕಥೆಯನ್ನ ಭಾರತದ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಸಹ ಕೇಳುತ್ತಿದ್ದಾರೆ. ಅಲ್ಲದೆ ಇದನ್ನ ಕೇಳೋಕೆ ಅವರೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಆದ್ರೆ ಇದೇ ಕಥೆ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ತಡ ಮಾಡದೆ ಈಗಲೇ ಇನ್ಸ್ಟಾಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಕೇಳಿ ಎಲ್ಲಿಯೂ ಕೇಳಿರದ ಚಾಣಕ್ಯನ ಕಥೆ ಕೇವಲ pocket FM ನಲ್ಲಿ ಮಾತ್ರ. ಪಿಂಪಲಿ ರಾಜ್ಯದಲ್ಲಿ ರಾಜ ಭೀಮದೇವ ತನ್ನ ದರ್ಬಾರಿನಲ್ಲಿ ಅವತ್ತು ಒಂದು ಸೈದ್ಧಾಂತಿಕ ಸಮ್ಮೇಳನವನ್ನ ಆಯೋಜನೆ ಮಾಡಿದ್ದ. ಇದರಲ್ಲಿ ಭರತ ವರ್ಷದ ಎಲ್ಲ ವಿದ್ಯಾಲಯಗಳ ಅತ್ಯಂತ ಉತ್ಕೃಷ್ಟ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಅವರೆಲ್ಲರಿಗೂ ದಾನ ದಕ್ಷಿಣೆಗಳಿದ್ವು. ಅಲ್ಲದೆ ಗೆದ್ದವರಿಗೆ ರಾಜನ ಮಂತ್ರಿ ಮಂಡಲದಲ್ಲಿ ಸ್ಥಾನ ಕೂಡ ನೀಡಲಾಗಿತ್ತು. ಈ ಸಮ್ಮೇಳನದಲ್ಲಿ ತಕ್ಷಶಿಲೆಯ ಪ್ರತಿನಿಧಿಯಾಗಿ ಬಂದಿದ್ದು ಅಲ್ಲಿನ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿ ಚಾಣಕ್ಯ. ದರ್ಬಾರಿನಲ್ಲಿ ರಾಜನ ಮಹಾಮಂತ್ರಿ ಕೃಷ್ಣಸ್ವಾಮಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳಿಗೆ ದೇಶದ ಸಮಾಜದ ಒಳಿತಿನ ಕುರಿತು ಒಬ್ಬೊಬ್ಬರಿಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಆದರೆ ಇಲ್ಲಿವರೆಗೂ ಅವರಿಗೆ ಸಂತುಷ್ಟಿ ನೀಡುವಂತ ಉತ್ತರ ಕೊಡುವ ಒಬ್ಬ ವಿದ್ಯಾರ್ಥಿಯು ಸಿಕ್ಕಿರಲಿಲ್ಲ.
ಕೂತ್ಕೊಳ್ಳಿ.
ಈಗ ಚಾಣಕ್ಯನ ಸರದಿ ಬಂದಿತ್ತು.
ಚಾಣಕ್ಯ.
ಅವನು ರಾಜ ಮತ್ತು ಅಲ್ಲಿ ಇದ್ದ ಮಂತ್ರಿ ಮಂಡಲಕ್ಕೆ ನಮಿಸಿ ತನ್ನ ಪರಿಚಯ ಮಾಡಿಕೊಂಡ.
ನಮಸ್ಕಾರ.
ಮಹಾಮಂತ್ರಿ ಚಾಣಕ್ಯನಿಗೆ ತಮ್ಮ ಮೊದಲನೇ ಪ್ರಶ್ನೆ ಕೇಳಿದ.
ಪ್ರಥಮ ಪ್ರಶ್ನೆ, ಈ ಭೂಮಿಯಲ್ಲಿ ಮನುಷ್ಯನ ಎಲ್ಲರಿಗಿಂತ ದೊಡ್ಡ ಶತ್ರು ಯಾರು?
ಅಹಂಕಾರ. ಅಹಂಕಾರಕ್ಕಿಂತ ದೊಡ್ಡ ಶತ್ರು ಇನ್ನೊಂದಿಲ್ಲ.
ಮಹಾಮಂತ್ರಿ ಮುಂದಿನ ಪ್ರಶ್ನೆ ಕೇಳಿದ್ದ.
ಮುಂದಿನ ಪ್ರಶ್ನೆ, ಈ ಜಗತ್ತಿನಲ್ಲಿ ಅತಿ ದೊಡ್ಡ ಸಂಪತ್ತು ಯಾವುದು?
ವಿದ್ಯೆ. ವಿದ್ಯೆಗಿಂತ ದೊಡ್ಡ ಹಾಗೂ ಅಮೂಲ್ಯ ಸಂಪತ್ತು ಯಾವುದೂ ಇಲ್ಲ.
ಉತ್ತರ ಕೇಳಿ ಸ್ಪರ್ಧೆಗೆ ಬಂದವರೆಲ್ಲ ಚಪ್ಪಾಳೆ ತಟ್ಟೋಕೆ ಶುರು ಮಾಡಿದರು. ಆದರೆ ರಾಜ ಭೀಮದೇವನಿಗೆ ಈ ಉತ್ತರ ರುಚಿಸಲಿಲ್ಲ. ಅವನಿಗೆ ಒಬ್ಬ ರಾಜನ ಖಜಾನೆಯಲ್ಲಿರುವ ಸಂಪತ್ತೇ ಅತಿ ದೊಡ್ಡ ಸಂಪತ್ತಾಗಿತ್ತು. ಮಹಾಮಂತ್ರಿ ಮೂರನೇ ಪ್ರಶ್ನೆ ಕೇಳಿದ್ದ.
ಎಲ್ಲರಿಗಿಂತ ದೊಡ್ಡ ವೀರ ಯಾರು?
ದಾನವೀರ.
ಚಾಣಕ್ಯನ ಈ ಉತ್ತರ ರಾಜ ಭೀಮದೇವನಿಗೆ ಕೋಪ ತರಿಸಿತು. ಅವನಿಗೆ ತನ್ನ ಸಮೃದ್ಧಿಯನ್ನ ಮತ್ತೆ ವೀರತ್ವವನ್ನ ಚಾಣಕ್ಯ ಅಪಹಾಸ್ಯ ಮಾಡ್ತಾ ಇದ್ದಾನೇನೋ ಅಂತ ಅನಿಸ್ತು. ಚಾಣಕ್ಯನಿಗೆ ರಾಜನ ಭಾವನೆ ಬಗ್ಗೆ ಸ್ಪಷ್ಟವಾಗಿ ಅರ್ಥ ಆಯಿತು. ಆದರೆ ಅವನು ಯಾವುದೇ ಚಿಂತೆ ಇಲ್ಲದೆ ಭಾವನೆಗಳನ್ನ ಹತ್ತಿಕ್ಕಿ ಅಲ್ಲಿ ನಿಂತಿದ್ದ. ಮಹಾಮಂತ್ರಿ ಇನ್ನೇನು ಮುಂದಿನ ಪ್ರಶ್ನೆ ಕೇಳಬೇಕು ಅನ್ನುವಷ್ಟರಲ್ಲಿ ರಾಜ ಭೀಮದೇವ ಕೈ ಸನ್ನೆ ಮಾಡಿ ಅವನನ್ನ ತಡೆದ.
ಜಾಸ್ತಿ ಆಯಿತು.
ರಾಜನ ಮುಖದಲ್ಲಿ ಸಿಟ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಆತ ತುಂಬಾ ಗಂಭೀರವಾಗಿ ಹೇಳಿದ.
ಈ ಬ್ರಾಹ್ಮಣ ವಿದ್ಯಾರ್ಥಿಗೆ ಮುಂದಿನ ಪ್ರಶ್ನೆಯನ್ನು ನಾನು ಕೇಳುತ್ತೇನೆ.
ಸಭೆಯಲ್ಲಿ ಮೌನ ಆವರಿಸಿತು. ಚಾಣಕ್ಯ ಈಗ ಸಂಕಷ್ಟದಲ್ಲಿದ್ದಾನೆ ಅಂತ ಎಲ್ಲರಿಗೂ ಗೊತ್ತಾಗಿತ್ತು. ಆದರೆ ಚಾಣಕ್ಯ ಮಾತ್ರ ಶಾಂತಿಯಿಂದ ನಿಂತಿದ್ದ.
ಹೇಳು, ಶಾಸ್ತ್ರ ದೊಡ್ಡದೋ ಅಥವಾ ರಾಜನೋ?
ಮಹಾರಾಜರಿಗೆ ಜಯವಾಗಲಿ. ಸಾಮ್ರಾಜ್ಯ ನಿಂತಿರುವುದೇ ಶಾಸ್ತ್ರದ ಬುನಾದಿಯ ಮೇಲೆ. ಸಾಮ್ರಾಜ್ಯದ ನಂತರ ರಾಜ. ಹಾಗಾಗಿ ಎಲ್ಲಕ್ಕಿಂತ ಮೊದಲು ಶಾಸ್ತ್ರ.
ಶಾಸ್ತ್ರವಲ್ಲ, ಒಬ್ಬ ರಾಜ ಎಲ್ಲರಿಗಿಂತ ದೊಡ್ಡವನು ಮೂರ್ಖ. ತಕ್ಷಶಿಲೆ ನಿಮಗೆ ಕಲಿಸಿಕೊಡುತ್ತಿರುವುದಾದರೂ ಏನು? ನಿನಗೆ ಅಷ್ಟು ಗೊತ್ತಿಲ್ಲವೇ? ರಾಜ ಇಲ್ಲದೆ ಹೋದರೆ ಪ್ರಜೆಗಳು ಇರುವುದಿಲ್ಲ. ಪ್ರಜೆಗಳೇ ಇಲ್ಲವಾದರೆ ನಿನ್ನ ಈ ಶಾಸ್ತ್ರಗಳಿಗೆ ಬೆಲೆನೇ ಇಲ್ಲ.
ಕ್ಷಮಿಸಿ ಮಹಾರಾಜರೇ, ಆದರೆ ನೀವು ಕೇವಲ ಪ್ರಜೆಗಳ ರಾಜ. ಪ್ರಜೆಗಳು ಇದ್ದಾರೆ, ಹಾಗಾಗಿ ನೀವು ಇದ್ದೀರಾ.
ನಿನ್ನಂಥ ಸಾಧಾರಣ ವಿದ್ಯಾರ್ಥಿ ನನಗೆ ಹೇಳಬೇಕೆ ನನ್ನ ಅಸ್ತಿತ್ವ ಕೇವಲ ಪ್ರಜೆಗಳಿಗಾಗಿ ಎಂದು? ನಿನ್ನ ಮಿತಿಯನ್ನು ಮರೆಯಬೇಡ. ನೀನೊಬ್ಬ ಭಿಕಾರಿ, ದಾನ ತೆಗೆದುಕೊಳ್ಳುವುದಕ್ಕೆ ಇಲ್ಲಿಯವರೆಗೂ ಬಂದಿದ್ದೀಯಾ.
ಈ ಮಾತಿನಿಂದ ಚಾಣಕ್ಯನಿಗೆ ಬೇಸರವಾಯಿತು. ಬರೀ ತನ್ನನ್ನಷ್ಟೇ ಅಲ್ಲ, ರಾಜ ತಕ್ಷಶಿಲೆಯ ಅಪಮಾನ ಮಾಡಿದ್ದ.
ಶಿಕ್ಷಣವನ್ನೇ ಪೂಜಿಸುವ ವಿದ್ಯಾರ್ಥಿ ಸಾಧಾರಣನಾಗುವುದಿಲ್ಲ ಮಹಾರಾಜ. ಅವನು ಒಂದು ದಿನ ಶಿಕ್ಷಕನಾಗಿ ಈ ಸಮಾಜವನ್ನ ಕಟ್ಟುತ್ತಾನೆ.
ಅವನು ಒಬ್ಬರನ್ನು ಹೇಗೆ ಸೃಷ್ಟಿಸುತ್ತಾನೋ ಹಾಗೆ ನಾಶ ಕೂಡ ಮಾಡಬಲ್ಲ. ಮತ್ತು ನಾನು ಇಲ್ಲಿಗೆ ದಾನ ಸ್ವೀಕರಿಸಲು ಬಂದಿಲ್ಲ. ಇಲ್ಲಿ ಜ್ಞಾನದ ಪೂಜೆ ಆಗುತ್ತದೆ ಎಂದು ಭಾವಿಸಿದ್ದೆ, ಆದರೆ ಅದು ತಪ್ಪು. ಎಲ್ಲಿ ಶಾಸ್ತ್ರವನ್ನು ಗೌರವಿಸುವುದಿಲ್ಲವೋ ಅಲ್ಲಿ ನಾನು ಒಂದು ಕ್ಷಣವೂ ಇರುವುದಿಲ್ಲ.
ಏ, ನಿನಗೆ ಹೋಗುವ ಅನುಮತಿಯನ್ನು ಯಾರು ನೀಡಿದರು?
ನನ್ನನ್ನು ಕ್ಷಮಿಸಿ ಮಹಾರಾಜರೇ, ನಾನು ನಿಮ್ಮ ಗೌರವಕ್ಕೆ ಧಕ್ಕೆ ತಂದಿದ್ದರೆ. ಇದು ಒಂದು ಸಮ್ಮೇಳನ. ನಾನಿಲ್ಲಿ ಬರೀ ನನ್ನ ವಿಚಾರಗಳನ್ನು ಹೇಳಿದ್ದೇನೆ.
ರಾಜ ಭೀಮದೇವನ ಕ್ರೋಧ ಮುಗಿಲು ಮುಟ್ಟಿತ್ತು. ಅವನು ತನ್ನ ಕತ್ತಿ ಹಿಡಿದು ಚಾಣಕ್ಯನ ಬಳಿ ಹೋಗುತ್ತಿದ್ದಂತೆ ಮಹಾಮಂತ್ರಿ ಕೃಷ್ಣಸ್ವಾಮಿ ಕೈ ಮುಗಿದು ಅವನನ್ನ ತಡೆದು ಹೇಳಿದ.
ಮಹಾರಾಜರೇ, ಬಾಲಕನನ್ನ ಕ್ಷಮಿಸಿ. ಇವನಿಗೆ ತಾನು ಎಲ್ಲಿರುವೆ ಹಾಗೂ ಏನು ಮಾತನಾಡುತ್ತಿರುವೆ ಎನ್ನುವುದು ಗೊತ್ತಿಲ್ಲ. ನೀವು ದಯಾವಂತರು, ಬ್ರಾಹ್ಮಣರನ್ನು ಆರಾಧಿಸುವುದನ್ನು ಬಲ್ಲಿರಿ. ನೀವು ಏಕೆ ಬ್ರಹ್ಮಹತ್ಯೆಯ ಪಾಪವನ್ನು ನಿಮ್ಮ ತಲೆಯ ಮೇಲೆ ಎಳೆದುಕೊಳ್ಳುವಿರಿ? ಬಾಲಕ, ಒಂದು ವಿಷಯ ಸರಿಯಾಗಿ ನೆನಪಿಟ್ಟುಕೋ. ಒಂದು ವೇಳೆ ಇದೇ ರೀತಿ ಮುಂದುವರೆದರೆ ಯಾವ ಶಿಕೆಯ ಗರ್ವವನ್ನು ನೀನು ಪೋಷಿಸುತ್ತಾ ಇದ್ದೆಯೋ, ಒಂದು ದಿನ ಆ ನಿನ್ನ ಶಿಕೆಯೂ ಇರುವುದಿಲ್ಲ, ನಿನ್ನ ಪ್ರಾಣವೂ ಹೋಗಬಹುದು. ಇದೆಲ್ಲವನ್ನು ನೀನು ಸರಿಯಾಗಿ ನೆನಪಿಟ್ಟುಕೋ. ಹೋಗು ಇಲ್ಲಿಂದ.
ಚಾಣಕ್ಯ ಮಾತ್ರ ಈ ಅವಮಾನವನ್ನ ಅಭಿಮಾನದಿಂದ ಸ್ವೀಕರಿಸಿ ತಕ್ಷಶಿಲೆಗೆ ಹಿಂತಿರುಗಿ ಬಂದ. ಈ ಘಟನೆ ನಡೆದು ಹಲವು ವರ್ಷಗಳು ಕಳೆದವು. ಭೀಮದೇವನ ದರ್ಬಾರಿನಿಂದ ಉಚ್ಚಾಟನೆಗೊಂಡಿದ್ದ ತಕ್ಷಶಿಲೆಯ ವಿದ್ಯಾರ್ಥಿ ಈಗ ಅದೇ ವಿದ್ಯಾಲಯದಲ್ಲಿ ಆಚಾರ್ಯ ಚಾಣಕ್ಯನಾಗಿ ಪ್ರಸಿದ್ಧನಾಗಿದ್ದ. ಅವತ್ತು ಚಾಣಕ್ಯ ತನ್ನ ವಿದ್ಯಾರ್ಥಿಗಳಿಗೆ ರಾಜನೀತಿಯ ಕುರಿತು ಪಾಠ ಮಾಡುತ್ತಿದ್ದ. ಆಗ ಒಬ್ಬ ವಿದ್ಯಾರ್ಥಿ ಕೈ ಎತ್ತಿ ಒಂದು ಪ್ರಶ್ನೆಯನ್ನು ಕೇಳಿದ್ದ.
ಆಚಾರ್ಯ, ನಿಮಗೆ ಅವತ್ತು ರಾಜ ಭೀಮದೇವನನ್ನ ನೋಡಿದಾಗ ಹೆದರಿಕೆ ಆಗಲಿಲ್ಲವಾ? ಅವನ ಕೈಯಲ್ಲಿ ಕತ್ತಿ ಮತ್ತೆ ಅವನ ದರ್ಬಾರಿನಲ್ಲಿ ಸೈನಿಕರಿದ್ದರು.
ನಾನಿಲ್ಲಿ ನಿಶಸ್ತ್ರನಾಗಿದ್ದೆ ಎಂದು ನಿನಗೆ ಯಾರು ಹೇಳಿದ್ರು? ನನ್ನ ಬಳಿ ನನ್ನ ಎಲ್ಲಕ್ಕಿಂತ ದೊಡ್ಡ ಶಸ್ತ್ರವಿತ್ತು. ಕೂತ್ಕೋ. ಆ ಶಸ್ತ್ರ ಯಾವುದೆಂದು ಗೊತ್ತಾಗಬೇಕಾ? ಬುದ್ಧಿ. ಒಬ್ಬ ಬುದ್ಧಿವಂತ ವ್ಯಕ್ತಿ ಅವನ ಬುದ್ಧಿ, ಚಾತುರ್ಯ ಹಾಗೂ ವಿವೇಕದ ಸಹಾಯದಿಂದ ಯಾವುದೇ ಯುದ್ಧದಲ್ಲಿ ಗೆಲುವು ಪಡೆಯಬಹುದು. ಸಂದರ್ಭ ಎಷ್ಟೇ ಕಷ್ಟವಿದ್ದರೂ ಸರಿ.
ಇದನ್ನ ಕೇಳಿ ವಿದ್ಯಾರ್ಥಿಗಳಿಗೆಲ್ಲ ಇವರು ಸಾಧಾರಣ ಆಚಾರ್ಯರಲ್ಲ ಅಂತ ಅನಿಸ್ತು. ಚಾಣಕ್ಯ ಮುಂದಿನ ಪಾಠ ಶುರು ಮಾಡುವುದಕ್ಕೂ ಮೊದಲು ಗ್ರಂಥಾಲಯಕ್ಕೆ ಬರುವಂತೆ ಅವರಿಗೊಂದು ಸಂದೇಶ ಬಂತು. ಗ್ರಂಥಾಲಯಕ್ಕೆ ಬಂದ ಚಾಣಕ್ಯನಿಗೆ ಆಚಾರ್ಯ ಮೇಘನಾಥ ಎಂಬಾತ ಒಂದು ಪತ್ರವನ್ನು ಕೊಡುತ್ತಾನೆ. ಅದರಲ್ಲಿ ಬರೆದಿತ್ತು,
ಗಾಂಧಾರದ ರಾಜ ಯಾವುದೇ ಯುದ್ಧ ಕೂಡ ಮಾಡದೆ ಚಕ್ರವರ್ತಿಯಾದ ಅಲೆಕ್ಸಾಂಡರ್ನ ಮುಂದೆ ಶರಣನಾಗಿದ್ದಾನ.
ಈಗ ಅಲೆಕ್ಸಾಂಡರ್ನ ದೃಷ್ಟಿ ಸಂಪೂರ್ಣ ಭಾರತದ ಮೇಲಿದೆ.
ಈ ಸುದ್ದಿಯನ್ನು ಕೇಳಿ ಚಾಣಕ್ಯನಿಗೆ ಆಘಾತವಾಗಿತ್ತು.
ಇದರರ್ಥ ಏನೆಂದರೆ ಅಲೆಕ್ಸಾಂಡರ್ ಯಾವಾಗ ಬೇಕಾದರೂ ಭಾರತವನ್ನು ತಲುಪಬಹುದು.
ಹಾ ಆಚಾರ್ಯ, ಆದ್ದರಿಂದ ನಾನೀಗಲೇ ಈ ಸುದ್ದಿಯನ್ನ ಮಗಧದ ರಾಜ ಧನನಂದನಿಗೆ ತಲುಪಿಸಬೇಕು. ನಾವು ಭಾರತವನ್ನ ರಕ್ಷಿಸಬೇಕು. ಎಷ್ಟೇ ಕಷ್ಟ ಆದರೂ ನಾವು ಈ ಭಾರತವನ್ನ ಅಖಂಡ ಭಾರತವನ್ನಾಗಿ ಮಾಡಬೇಕು.
<laughs> ಆಚಾರ್ಯ, ನಿಮಗೆ ಗೊತ್ತಿಲ್ಲವೇ ಧನಾನಂದ ಎಂತಹ ರಾಜ ಎಂದು? ಅವನೇಕೆ ನಿಮ್ಮ ಮಾತನ್ನು ಕೇಳುತ್ತಾನೆ?
ನಾನೇ ಮಗಧಕ್ಕೆ ಹೋಗುತ್ತೇನೆ. ಅಖಂಡ ಭಾರತದ ಪ್ರಸ್ತಾವನೆಯನ್ನ ಅವರ ಮುಂದೆ ನಾನೇ ಇಡುತ್ತೇನೆ. ನನಗೆ ಪೂರ್ತಿ ವಿಶ್ವಾಸ ಇದೆ ಆಚಾರ್ಯರೇ, ನಮ್ಮ ಮಹಾರಾಜ ಧನಾನಂದ ಕೂಡ ಭಾರತವನ್ನ ವಿದೇಶಿಯರ ಆಕ್ರಮಣದಿಂದ ರಕ್ಷಿಸಲು ಬಯಸುತ್ತಾರೆ.
ಧನಾನಂದ ಕೇಳುತ್ತಾನ? ಅದು ನಿಮ್ಮ ಪ್ರಸ್ತಾವನೆಯನ್ನ? ಆಚಾರ್ಯ, ಭೀಮದೇವನ ಆಸ್ಥಾನದಲ್ಲಿ ನೀವು ಪ್ರಾಣ ಉಳಿಸಿಕೊಂಡು ವಾಪಸ್ ಬಂದಿದ್ದೀರಿ. ತಾವು ಭಾಗ್ಯಶಾಲಿಗಳೆಂದು ತಿಳಿದುಕೊಳ್ಳಿ. ಧನಾನಂದನ ದರ್ಬಾರಿನಲ್ಲಿ ಮಾನ ಪ್ರಾಣ ಎರಡನ್ನೂ ಕೈಬಿಡಬೇಕಾಗುತ್ತದೆ. ನನ್ನ ಸಲಹೆ ಕೇಳಿ, ಸುಮ್ಮನೆ ನಿಮ್ಮ ಕೆಲಸವನ್ನು ನೀವು ಮಾಡಿ. ಅದೇ ಮಕ್ಕಳಿಗೆ ಪಾಠ ಮಾಡುವ ಕೆಲಸ, ಇದರಲ್ಲೇ ನಿಮಗೆ ಒಳಿತು.
ಆಚಾರ್ಯರೇ, ನಾನೊಬ್ಬ ಬ್ರಾಹ್ಮಣ. ಜನರಿಗೆ ಸರಿಯಾದ ದಾರಿಯನ್ನು ತೋರಿಸುವುದೇ ಬ್ರಾಹ್ಮಣರ ಕರ್ತವ್ಯವಾಗಿದೆ. ರಾಜ ಧನಾನಂದ ಕೂಡ ತನ್ನ ಮಾರ್ಗದಿಂದ ವಿಚಲಿತನಾದರೆ ಮಾರ್ಗ ತೋರಿಸುವುದು ಬ್ರಾಹ್ಮಣನಾದ ನನ್ನ ಕರ್ತವ್ಯವಾಗಿದೆ. ಇಲ್ಲದಿದ್ದರೆ ಸರ್ವನಾಶ ಖಚಿತ. ನಾನು ಈಗಲೇ ಈ ಕ್ಷಣನೇ ಮಗಧದ ಕಡೆಗೆ ಹೋಗಬೇಕಿದೆ.
ಆಚಾರ್ಯರೇ, ನನಗನಿಸುತ್ತದೆ ಇದು ನಮ್ಮ ಕೊನೆಯ ಭೇಟಿ ಎಂದು. ನೀವು ಮಗಧದಿಂದ ಮರಳಿ ಬರುತ್ತೀರೋ ಇಲ್ಲವೋ ನನಗ್ಯಾಕೋ ಸಂದೇಹ.
ಚಾಣಕ್ಯನನ್ನು ನೋಡಿ ಮೇಘನಾಥ ತನ್ನ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾನೆ,
ಆಚಾರ್ಯ ಈ ಬಾರಿ ಮರಳಿ ಬರುವುದಿಲ್ಲ. <laughs>
chanakya ತಕ್ಷಶಿಲೆಯಿಂದ ಮಗಧದ ಕಡೆ ಹೊರಟ. 5 ದಿನಗಳ ಕಷ್ಟದ ಹಾದಿಯನ್ನು ಸವಿದು ಮಗಧದ ರಾಜಧಾನಿ ಪಾಟಲಿಪುತ್ರವನ್ನ ತಲುಪಿದ. ಅವನು ನಗರದಲ್ಲಿ ಕಾಲಿಟ್ಟ ಕೆಲವೇ ಕ್ಷಣಗಳಲ್ಲಿ ಪಾಟಲಿಪುತ್ರದ ಜನತೆಯ ಮೇಲೆ ಆಗ್ತಾ ಇದ್ದ ಅತ್ಯಾಚಾರ ಅವನೆದುರು ಕಾಣಿಸಿತು. ನಗರದ ಮಧ್ಯದಲ್ಲಿ ಕೆಲವು ಸೈನಿಕರು ನೇಣಿಗೆ ಹಾಕಿದ್ದ ಕೆಲವು ಶವಗಳನ್ನ ಕೆಳಗೆ ಇಳಿಸುತ್ತಿದ್ದರು. ಇದನ್ನು ನೋಡಿ ಅವರಿಗೆಲ್ಲ ಸಾಮೂಹಿಕ ಮರಣದಂಡನೆ ನೀಡಲಾಗಿತ್ತು ಎನ್ನುವುದನ್ನು ತಿಳಿದುಕೊಳ್ಳಲು ಚಾಣಕ್ಯನಿಗೆ ತಡವಾಗಲಿಲ್ಲ. ಶವಗಳನ್ನು ನೋಡಿ ಅವರ ಸಂಬಂಧಿಕರೆಲ್ಲ ಜೋರಾಗಿ ಅಳ್ತಾ ಇದ್ರು. ಆಗ ತನ್ನ ಮಗನನ್ನು ಕಳೆದುಕೊಂಡ ಒಬ್ಬ ತಾಯಿಯ ಆರ್ತನಾದ ಚಾಣಕ್ಯನ ಕಿವಿಗೆ ಬಿತ್ತು.
ನನ್ ಮಗ, ನನ್ ಮಗ, ಅಯ್ಯೋ, ಇನ್ನೆಷ್ಟ್ ದಿನ ಅಂತ ನಮ್ಮೂರ್ನ ಹೀಗೆ ನಾವು ಕಳ್ಕೊಳ್ತಾನೆ ಇರ್ಬೇಕು? ಅಯ್ಯೋ, ಇನ್ನು ಎಷ್ಟ್ ಜನರನ್ನ ಕೊಲ್ಬೇಕು ಅಂತ ಇದ್ದೀರಾ? ತೆರಿಗೆ ಕಟ್ಟಿಲ್ಲ ಅಂತಂದ್ರೆ ಎಲ್ಲ ಪ್ರಜೆಗಳನ್ನ ಸಾಯಿಸ್ಬಿಡ್ತೀರಾ? ಹಾ? ಅಷ್ಟೊಂದು ಹಣನ ನಾವು ಎಲ್ಲಿಂದ ತರ್ಬೇಕು?
ಏಯ್, ನಡಿ ಇಲ್ಲಿಂದ.
ನನ್ ಮಗ, ನನ್ ಮಗ, ಅಯ್ಯೋ ಅಯ್ಯೋ ನನ್ ಮಗ, ಮಗ,
ಅಮ್ಮ,
ನನ್ ಮಗ.
ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ. ನೋಡಿ ಅಮ್ಮ, ನನಗೆ ನಿಮ್ಮ ದುಃಖವನ್ನ ಕಡಿಮೆ ಮಾಡಲು ಆಗುವುದಿಲ್ಲ, ನಿಮ್ಮ ಮಗನನ್ನು ಮರಳಿ ತರಲು ಆಗುವುದಿಲ್ಲ. ಆದರೆ ನಾನು ನಿಮಗೆ ಮಾತು ಕೊಡಬಲ್ಲೆ, ಇವೆಲ್ಲ ಸಮಸ್ಯೆಗಳನ್ನ ನಾನು ಕೊನೆಗೊಳಿಸುತ್ತೇನೆ. ನಾನು ರಾಜ ಧನನಂದನ ದರ್ಬಾರಿಗೆ ಹೋಗುತ್ತಿರುವೆ ಹಾಗೂ ನಾನು ಮಾತು ಕೊಡುತ್ತೇನೆ, ಮಹಾರಾಜರಿಗೆ ಪ್ರಜೆಗಳ ದುಃಖದ ಸಮಾಚಾರವನ್ನು ಮುಟ್ಟಿಸುತ್ತೇನೆ. ಈ ರಾಜ್ಯ ಹೀಗೆ ನಡೆಯುವುದಿಲ್ಲ. ಮಹಾರಾಜರು ಸಮಸ್ಯೆಗೆ ಪರಿಹಾರವನ್ನು ಹುಡುಕಲೇಬೇಕು.
ಇವತ್ತು ಮೊದಲನೇ ಸಲ ನಿನ್ನನ್ನ ನೋಡಿ ಮಗಧದ ಹೃದಯ ಇನ್ನೂ ಜೀವಂತವಾಗಿದೆ ಅಂತ ನನ್ಗನ್ನಿಸ್ತಾ ಇದೆ. ನೀನಿಷ್ಟು ಹೇಳಿದ್ಯಲ್ಲ, ನನ್ಗೆ ಅಷ್ಟೇ ಸಾಕು ಮಗ್ನೆ, ಅಷ್ಟೇ ಸಾಕು. ಆದ್ರೆ ಪ್ರಮಾಣ ಮಾಡಬೇಡ. ನಿನ್ನೊಳಗೆ ಕರುಣೆ ಇರ್ಬೋದು, ಆದ್ರೆ ನೀನ್ ಯಾರ ಬಳಿ ಹೋಗುತ್ತಿರುವೆಯೋ ಅವನ್ ರಕ್ತ ನೀರಾಗಿ ಹೋಗಿದೆ. ಅವನ್ ರಕ್ತ ನೀರಾಗಿ ಹೋಗಿದೆ. ನನ್ನ ಹತ್ರ ನಿನ್ಗೆ ಕೊಡೋಕೆ ಅಂತ ಏನಾದ್ರೂ ಇದ್ರೆ ಅದು ನನ್ನ ಆಶೀರ್ವಾದ ಮಾತ್ರ.
ನನಗೆ ಕೇವಲ ನಿಮ್ಮ ಆಶೀರ್ವಾದ ಬೇಕು ತಾಯಿ, ಆಶೀರ್ವಾದ ಮಾಡಿ.
ಆ ಮಹಿಳೆ ಅವನ ತಲೆ ಮೇಲೆ ಕೈ ಇರಿಸಿದಳು. ನಂತರ ಚಾಣಕ್ಯ ದೃಢ ಸಂಕಲ್ಪದೊಂದಿಗೆ ಅರಮನೆಯ ಕಡೆಗೆ ಹೊರಟ. ಚಾಣಕ್ಯ ಅರಮನೆಯ ಹತ್ತಿರ ತಲುಪುತ್ತಿದ್ದಂತೆ ದ್ವಾರದಲ್ಲಿ ನಿಂತಿದ್ದ ದ್ವಾರಪಾಲಕ ಅವನನ್ನ ತಡೆದು,
ಯಾರು ನೀವು?
ನಾನು ತಕ್ಷಶಿಲೆಯ ಆಚಾರ್ಯ ಚಾಣಕ್ಯ. ಒಂದು ಮುಖ್ಯವಾದ ಕಾರಣಕ್ಕೆ ನಾನು ರಾಜಧನಾನಂದನನ್ನ ಭೇಟಿಯಾಗಬೇಕು.
ಮಹಾರಾಜರು ಬೇರೆ ಕಾರ್ಯದಲ್ಲಿದ್ದಾರೆ, ನೀವು ಇಲ್ಲೇ ನಿರೀಕ್ಷಿಸಿ.
ಇದನ್ನ ಕೇಳಿ ಚಾಣಕ್ಯ ಒಂದು ಸ್ಥಳ ನೋಡಿ ಕುಳಿತುಕೊಂಡು ಕಾಯತೊಡಗಿದ. ಕಾಯುತ್ತಾ ಕಾಯುತ್ತಾ ಸಂಜೆಯಾಯಿತು. ಅವನು ಯಾವಾಗೆಲ್ಲ ದ್ವಾರಪಾಲಕರ ಬಳಿ ರಾಜನ ಬಗ್ಗೆ ಕೇಳುತ್ತಾನೆ, ಆಗ ಅವನ ಬಳಿ ಮಹಾರಾಜರು ಸಭೆಯಲ್ಲಿದ್ದಾರೆಂಬ ಒಂದೇ ಉತ್ತರವಿತ್ತು. ಚಾಣಕ್ಯನಿಗೆ ಅರ್ಥವಾಯಿತು, ನೇರವಾದ ಬೆರಳಿನಿಂದ ತುಪ್ಪ ಸಿಗುವುದಿಲ್ಲ ಹಾಗೂ ಅದಕ್ಕಾಗಿ ಬೆರಳನ್ನು ಬಾಗಿಸಲೇಬೇಕು ಎಂದು. ಸ್ವಲ್ಪ ಹೊತ್ತಿನ ನಂತರ ಅವನ ದೃಷ್ಟಿ ಅರಮನೆಯ ಹಿಂದಿನ ದ್ವಾರದಿಂದ ಒಳಗೆ ಹೋಗುತ್ತಿರುವ ಕೆಲವು ಅಡಿಗೆ ಮಾಡುವ ಭಟ್ಟರ ಮೇಲೆ ಬಿತ್ತು. ಚಾಣಕ್ಯನಿಗೆ ಅವಕಾಶ ಸಿಕ್ಕಿತ್ತು. ಅವನು ತನ್ನ ವೇಷ ಬದಲಿಸಿಕೊಂಡು ಆ ಅಡಿಗೆ ಮಾಡುವ ಭಟ್ಟರ ಜೊತೆ ಸೇರಿಕೊಂಡು ಅರಮನೆಯ ಒಳಗೆ ಹೊರಟ. ಆದರೆ ರಾಜನ ದರ್ಬಾರಿನ ತನಕ ತಲುಪುವುದು ಅಷ್ಟೊಂದು ಸುಲಭವಾಗಿರಲಿಲ್ಲ. ಅಲ್ಲಿ ನಿಂತಿದ್ದ ದ್ವಾರಪಾಲಕನೊಬ್ಬ ಒಳಗೆ ಹೊರಟಿದ್ದ ಆ ಭಟ್ಟರ ಸಾಲಿನಲ್ಲಿ ಮುಂದೆ ಇರುವವನನ್ನ ತಡೆದು ಕೇಳಿದ.
ನಿಲ್ಲಿ, ಇವತ್ತು ಎಷ್ಟು ಜನ ಇದ್ದೀರಾ?
ಇವತ್ತು ನಾವು 10 ಜನ ಇದ್ದೀವಿ
ಅಂತ ಉತ್ತರಿಸಿದ. ಇದನ್ನ ಕೇಳಿ ಒಬ್ಬ ಸೈನಿಕ ಎಣಿಸಲು ಪ್ರಾರಂಭಿಸಿದ. ಆಗ ಚಾಣಕ್ಯನ ಬುದ್ಧಿ ವೇಗವಾಗಿ ಓಡಲು ಆರಂಭಿಸಿತು. ಉಪಾಯವೊಂದನ್ನು ಹುಡುಕಬೇಕಿತ್ತು, ಇಲ್ಲವಾದಲ್ಲಿ ಅವನು ಸಿಕ್ಕಿ ಹಾಕಿಕೊಳ್ಳುತ್ತಿದ್ದ.
ಯಾವ ಕೆಲಸ ಕೂಡ ಸರಿಯಾಗಿ ಮಾಡಲ್ಲ ನೀವು.
ಪರಿಸ್ಥಿತಿಯ ಲಾಭ ತೆಗೆದುಕೊಂಡ ಚಾಣಕ್ಯ ಅಲ್ಲಿಂದ ತನ್ನ ದಾರಿ ಬದಲಿಸಿಬಿಟ್ಟ. ಅವನು ರಾಜನ ದರ್ಬಾರನ್ನ ಹುಡುಕ್ತಾ ಒಳಗೆ ಹೋದ. ಅವನು ಒಂದು ಜಾಗದಲ್ಲಿ ನಿಂತು ತನ್ನ ವೇಷಕ್ಕೆ ಮರಳಿದ. ಸ್ವಲ್ಪ ಹೊತ್ತಲ್ಲೇ ಅವನು ರಾಜನ ದರ್ಬಾರಿನಲ್ಲಿದ್ದ.
ಅಲ್ಲಿ ಹೊರಗಿನಿಂದ ಬಂದ ಸುಂದರಿಯರ ನೃತ್ಯ ನಡೆಯುತ್ತಿತ್ತು. ಧನಾನಂದ ನಶೆಯಲ್ಲಿ ಆ ಸುಂದರಿಯರ ನೃತ್ಯದ ಆನಂದವನ್ನು ಆಸ್ವಾದಿಸುತ್ತಿದ್ದ. ಅಷ್ಟರಲ್ಲಿ ಕೇಸರಿ ಬಟ್ಟೆ ತೊಟ್ಟಿದ್ದ ಬ್ರಾಹ್ಮಣನ ಮೇಲೆ ಅವನ ದೃಷ್ಟಿ ಬಿದ್ದು ಅವನು ಸಿಟ್ಟಿನಿಂದ,
ಯಾರು ನೀನು? ಒಳಗೆ ಹೇಗೆ ಬಂದೆ?
ನೃತ್ಯ ಅಲ್ಲಿಗೆ ನಿಂತಿತು. ಚಾಣಕ್ಯ ಕೈ ಜೋಡಿಸುತ್ತಾ ತುಂಬಾ ಶಾಂತ ಸ್ವಭಾವದಿಂದ,
ಪ್ರಣಾಮಗಳು ಮಹಾರಾಜರೇ. ನಾನು ತಕ್ಷಶಿಲೆಯ ಆಚಾರ್ಯ ಚಾಣಕ್ಯ.
ಅವನ ಪರಿಚಯ ಕೇಳಿ ಮಂತ್ರಿ ಆಮರ್ತ್ಯನಿಗೆ ಆಘಾತ ಆಗುತ್ತೆ.
ಆಚಾರ್ಯ, ನೀವು ಹೀಗೆ ಅಚಾನಕ್ಕಾಗಿ, ಅದು ಯಾರ ಅನುಮತಿಯೂ ಇಲ್ಲದೆ ರಾಜದರ್ಬಾರಿನ ಒಳಗೆ ಬಂದಿರುವ ಕಾರಣ?
ನಾನು ದ್ವಾರಪಾಲಕನಿಗೆ ಸಂದೇಶ ನೀಡಿದ್ದೆ. ಆದರೆ ಅವರಿಗೆ ಈ ಪರಿಸ್ಥಿತಿಯ ಗಂಭೀರತೆ ಗೊತ್ತಿರಲಿಲ್ಲ. ಅದಕ್ಕೆ ನನ್ನನ್ನು ದ್ವಾರದಲ್ಲೇ ನಿಲ್ಲಿಸಿದರು.
ದ್ವಾರಪಾಲಕರು ದ್ವಾರದಲ್ಲಿ ನಿಲ್ಲಿಸದೆ ಇನ್ನೇನು ಮಾಡುತ್ತಾರೆ? ಯಾರ ಅನುಮತಿಯೂ ಇಲ್ಲದೆ ಹೀಗೆ ಕಳ್ಳರ ರೀತಿ ಹೇಳದೆ ಕೇಳದೆ ಒಳಗೆ ಬರುತ್ತೀರಾ? ಇದುವಾ ನಿಮ್ಮ ಶಿಸ್ತು?
ಈ ತಪ್ಪಿಗೆ ಕ್ಷಮೆ ಕೇಳುತ್ತೇನೆ ಮಹಾರಾಜ. ಆದರೆ ನಾನು ನಿಮ್ಮನ್ನ ಭೇಟಿಯಾಗುವುದು ಅವಶ್ಯಕವಾಗಿತ್ತು.
ಅಂಥದ್ದೇನು ಅವಶ್ಯ ವಿಷಯ ನಿಮ್ಮದು? ಸ್ವಲ್ಪ ಹೊತ್ತು ಕಾಯಲು ಆಗುತ್ತಿರಲಿಲ್ಲವೇ? ಈ ಬ್ರಾಹ್ಮಣನಿಗೆ ತಿಳಿಸಿ ಅಮಾರ್ತ್ಯ, ನಾವು ಕೂಡ ಒಂದು ಅವಶ್ಯ ಕೆಲಸದಲ್ಲಿದ್ದೇವೆ. ನಿಮ್ಮ ಅದೃಷ್ಟ ತುಂಬಾನೇ ಚೆನ್ನಾಗಿದೆ. ನಾವು ಬ್ರಾಹ್ಮಣರನ್ನು ಸಾಯಿಸುವುದಿಲ್ಲ. ಇಲ್ಲವಾದರೆ ನಿಮ್ಮ ಈ ತಲೆ ನೆಲದ ಮೇಲಿರುತ್ತಿತ್ತು. ಈಗ ಎಷ್ಟು ಸಾಹಸ ತೋರಿ ಬಂದಿದ್ದೀರಾ? ಹೇಳಿ ಹೇಳಿ, ಏನಾಗಬೇಕಿತ್ತು ನಿಮಗೆ?
ಮಹಾರಾಜ, ಗಾಂಧಾರದ ರಾಜ ಅಂಬಿ ಯುದ್ಧ ಕೂಡ ಮಾಡದೆ ಮೆಸಿಡೋನಿಯಾದ ಸಾಮ್ರಾಟ ಅಲೆಕ್ಸಾಂಡರ್ನ ಎದುರು ಶರಣನಾಗಿದ್ದಾನೆ. ಅಲೆಕ್ಸಾಂಡರ್ ಯಾವಾಗ ಬೇಕಾದರೂ ಭಾರತವನ್ನು ತಲುಪಬಹುದು. ಭಾರತವನ್ನು ಉಳಿಸಬೇಕಾದರೆ ನಾವು ಅಖಂಡ ಭಾರತವನ್ನ ನಿರ್ಮಿಸಬೇಕಿದೆ. ನಾನು ಅದಕ್ಕಾಗಿಯೇ ನಿಮ್ಮ ಬಳಿ ಚರ್ಚಿಸಲು ಬಂದಿರುವೆ.
ನಿಮಗೆ ಈ ಚರ್ಚೆ ಮಾಡಲೇಬೇಕೆಂದಿದ್ದರೆ ಸ್ವಲ್ಪ ಮುಂದೆ ಬನ್ನಿ. ಇನ್ನು ಸ್ವಲ್ಪ ಹತ್ತಿರ ಬನ್ನಿ.
ಈಗ ನಿಮ್ಮ ಮೊಣಕಾಲ ಮೇಲೆ ಕುಳಿತುಕೊಳ್ಳಿ.
ಚಾಣಕ್ಯನಿಗೆ ಕೋಪ ಬರುತ್ತೆ. ಆದರೆ ಚಾಣಕ್ಯ ಈ ಅವಮಾನವನ್ನು ಸಹಿಸಿಕೊಂಡ. ಯಾಕಂದ್ರೆ ಈಗ ಅವನ ಮನದಲ್ಲಿ ಕೇವಲ ಪ್ರಜೆಗಳು ಮತ್ತು ದೇಶದ ಬಗೆಗಿನ ಚಿಂತನೆ ಮಾತ್ರ ಇತ್ತು. ಅವನು ತನ್ನ ಸ್ವಾಭಿಮಾನವನ್ನ ತ್ಯಜಿಸಿ ಮೊಣಕಾಲೂರಿ ಕುಳಿತುಕೊಂಡ.
<laughs>
ಇನ್ನೆಷ್ಟ್ ದಿನ ಅಂತ ನೀವು ನಮಗೆ ಈ ರೀತಿ ಕಷ್ಟ ಕೊಡ್ತಾ ಇರ್ತೀರಾ?
ಇದುವೇ ನಿನ್ನ ಯೋಗ್ಯ ಸ್ಥಾನ. ನೀನು ನನಗೆ ಹೇಳುತ್ತೀಯ ಈ ರಾಜ್ಯವನ್ನು ಹೇಗೆ ನಡೆಸಬೇಕೆಂದು, ರಾಜ್ಯದ ರಕ್ಷಣೆ ಹೇಗೆ ಮಾಡಬೇಕು ಅಂತ, ಹೇಗೆ ರಾಜ್ಯವನ್ನು ವಿಸ್ತಾರ ಮಾಡಬೇಕು ಎಂದು. ಪುಡಿಗಾಸಿಗೆ ಬೆಲೆ ಬಾಳುವ ಶಿಕ್ಷಕ ನೀನು. ಸುಮ್ಮನೆ ನೀನು ನಿನ್ನ ಕೆಲಸ ಮಾಡು. ಯುದ್ಧದ ಬಗ್ಗೆ ಯೋಚಿಸುವುದಾಗಲಿ, ಯುದ್ಧ ಮಾಡುವುದಾಗಲಿ ಅದು ನಮ್ಮ ಕೆಲಸ. ಅರ್ಥವಾಯಿತಾ?
ನೀನು ಭೇಟಿಯಾಗ್ಬೇಕೆಂದಿರುವ ವ್ಯಕ್ತಿಯ ದೇಹದಲ್ಲಿನ ರಕ್ತ ನೀರಾಗಿ ಹೋಗಿದೆ.
ಚಾಣಕ್ಯ ಈ ಅಪಮಾನವನ್ನು ಸಹಿಸಲಾಗದೆ ಧನಾನಂದನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಹೇಳ್ದ,
ಕ್ಷಮಿಸಬೇಕು ಮಹಾರಾಜ, ನನಗೆ ನನ್ನ ಶಿಕ್ಷಣ ಏನು ಕಲಿಸಿದೆ ಎಂದರೆ ಈ ರಾಜ್ಯ ಹೇಗೆ ನಿಮ್ಮದೋ ಹಾಗೆ ನಮ್ಮದು ಕೂಡ. ನನ್ನ ಕರ್ತವ್ಯವೆಂದು ತಿಳಿದು ನಿಮ್ಮ ಬಳಿ ಸಹಾಯ ಕೇಳಿ ಬಂದಿದ್ದೇನೆ. ಏಕೆಂದರೆ ಅಲೆಕ್ಸಾಂಡರ್ನನ್ನ ತಡೆಯುವ ಸಾಮರ್ಥ್ಯ ಕೇವಲ ನಿಮ್ಮ ಬಳಿ ಇದೆ ಮಹಾರಾಜ.
ಸಾಮರ್ಥ್ಯ? ನಮಗೆ ನಮ್ಮ ಸಾಮರ್ಥ್ಯದ ಬಗ್ಗೆ ಚೆನ್ನಾಗಿ ತಿಳಿದಿದೆ. ಯಾವಾಗ ಅಲೆಕ್ಸಾಂಡರ್ ಮಗಧದ ಮೇಲೆ ದಾಳಿ ಮಾಡಲು ಯೋಚಿಸುವನೋ ಆಗ ನಾವು ಅವನನ್ನು ಹಿಡಿಯಲಿದ್ದೇವೆ. ಈ ಗಡಿಯನ್ನು ಕಾಯುವ ಕೆಲಸ ಸೈನಿಕನದ್ದೇ ಹೊರತು ರಾಜನದ್ದಲ್ಲ. ನೀನೊಬ್ಬ ಬ್ರಾಹ್ಮಣ ಅನ್ನುವುದನ್ನು ಮರೆಯಬೇಡ. ಯಾವ ರೀತಿ ಒಳಗೆ ಬಂದಿದ್ದೀಯೋ ಅದೇ ರೀತಿ ಹೊರಟು ಹೋಗು.
ಹೊರಟು ಹೋಗುತ್ತೇನೆ ಮಹಾರಾಜ. ಆದರೆ ಹೋಗುವ ಮೊದಲು ಈ ವಿಚಾರವನ್ನ ನಿಮಗೆ ಖಂಡಿತ ಹೇಳಲೇಬೇಕು. ಒಬ್ಬ ರಾಜನಾಗಿ ನೀವು ನಿಮ್ಮ ಕರ್ತವ್ಯವನ್ನ ಸರಿಯಾಗಿ ಪಾಲಿಸಿದರೆ ಒಬ್ಬ ಬ್ರಾಹ್ಮಣ ತಕ್ಷಶಿಲೆಯಿಂದ ಇಲ್ಲಿಯವರೆಗೂ ಬರುವ ಅಗತ್ಯವೇ ಇರಲಿಲ್ಲ. ರಾಜನ ಕರ್ತವ್ಯ ಏನಂದ್ರೆ ಪ್ರಜೆಗಳನ್ನ ರಕ್ಷಿಸುವುದು, ಅವರ ಮೇಲೆ ಅತ್ಯಾಚಾರವೆಸಗುವುದಲ್ಲ. ಮಗಧದ ಅವಸ್ಥೆಯನ್ನ ನೋಡಿದರೆ ನನಗೆ ತುಂಬಾ ಚೆನ್ನಾಗಿ ಅರ್ಥವಾಗಿದೆ. ಮುಂದೆ ಕೇವಲ ಮಗಧ ಮಾತ್ರವಲ್ಲ, ಇಡೀ ಭಾರತವನ್ನು ನಾವು ಅಲೆಕ್ಸಾಂಡರ್ಗೆ ದಾನವಾಗಿ ಕೊಡಲಿದ್ದೇವೆ.
ಅದನ್ನ ಕೇಳಿ ಧನಾನಂದನ ಕೋಪ ಮುಗಿಲು ಮುಟ್ಟಿತ್ತು. ಅವನು ಚಾಣಕ್ಯನನ್ನು ಜೋರಾಗಿ ಒದ್ದು ಕೆಳಗೆ ಬೀಳಿಸಿದ.
ಬ್ರಾಹ್ಮಣರ ಗೌರವ ಮಾನ ಅವರ ಜುಟ್ಟಿನಲ್ಲಿ ಇರುತ್ತದೆ ಅಲ್ಲವೇ?
ಸೈನಿಕರನ್ನು ಕರೆದು ಹೇಳುತ್ತಾನೆ,
ಈ ಬ್ರಾಹ್ಮಣನನ್ನು ಅವನ ಜುಟ್ಟು ಹಿಡಿದು ಹೊರಗೆ ಎಳೆದುಕೊಂಡು ಹೋಗಿರಿ.
ಸೈನಿಕರು ತಕ್ಷಣವೇ ರಾಜನ ಆಜ್ಞೆ ಪಾಲನೆ ಮಾಡ್ತಾ ಚಾಣಕ್ಯನ ಜುಟ್ಟು ಹಿಡಿದು ದ್ವಾರದ ಕಡೆಗೆ ಎಳೆದೊಯ್ಯಲು ಪ್ರಾರಂಭಿಸಿದರು.
ಧನಾನಂದ, ಭಾರತ ಅಖಂಡತೆ ಮಾತ್ರ ಅಲ್ಲ, ಅದರ ಸುರಕ್ಷತೆಗಾಗಿ ನಾನು ನನ್ನ ಧರ್ಮವನ್ನು ಬಿಡಿ, ಬಿಡಿ ನನ್ನನ್ನ.
ಚಾಣಕ್ಯ ಕೋಪದಿಂದ ಧನಾನಂದನ ಬಳಿಗೆ ಬರ್ತಾನೆ ಮತ್ತು ಘರ್ಜಿಸುತ್ತಾ,
ಧನಾನಂದ, ನನ್ನಿಂದ ತಪ್ಪಾಯಿತು. ನಿನ್ನಂತ ಪಾಪಿ ಈ ದೇಶವನ್ನು ರಕ್ಷಿಸುತ್ತಾನೆ ಎಂದು ನಂಬಿದೆ. ನೀನು ಒಬ್ಬ ಶಿಕ್ಷಕನಿಗೆ ಒಬ್ಬ ಬ್ರಾಹ್ಮಣನ ಶಿಕೆಯನ್ನು ಎಳೆದು ಅವಮಾನ ಮಾಡಿದ್ದೀಯ. ಹಾಗಾಗಿ ನಾನು ಜನಕ ಪುತ್ರನಾದ ಚಾಣಕ್ಯ, ತಕ್ಷಶಿಲೆಯ ಆಚಾರ್ಯ, ಇವತ್ತು ಇಲ್ಲಿ ಎಲ್ಲರ ಎದುರು ಈ ಶಿಕೆಯನ್ನು ಹಿಡಿದು ಶಪಥ ಮಾಡ್ತಾ ಇದ್ದೇನೆ. ಎಲ್ಲಿಯವರೆಗೂ ನಿನ್ನ ಮತ್ತು ಈ ನಂದ ವಂಶದ ಸರ್ವನಾಶ ಮಾಡಿ ಎಲ್ಲಿಯವರೆಗೂ ಮಗಧದ ಸಿಂಹಾಸನದ ಮೇಲೆ ಒಬ್ಬ ಯೋಗ್ಯ ರಾಜನನ್ನು ಕೂರಿಸುವುದಿಲ್ಲವೋ ಅಲ್ಲಿಯವರೆಗೂ ನಾನು ಈ ಶಿಕೆಯನ್ನು ಕಟ್ಟುವುದಿಲ್ಲ.
ಅಂತ ಹೇಳಿ ಚಾಣಕ್ಯ ಕೋಪದಿಂದ ಅಲ್ಲಿಂದ ಹೊರಡುತ್ತಾನೆ. ಧನಾನಂದ ಅಮಾರ್ತ್ಯನ ಬಳಿ ಹೇಳ್ತಾನೆ,
ಅಮಾರ್ತ್ಯ, ಈ ಬ್ರಾಹ್ಮಣ ಇನ್ನೊಂದು ಬಾರಿ ಈ ನಗರದ ಆಸುಪಾಸಿನಲ್ಲಿ ಎಲ್ಲಾದರೂ ಕಂಡರೆ ಅವನ ತಲೆಯನ್ನು ಕತ್ತರಿಸಿ ನಡುಬೀದಿಯಲ್ಲಿ ನೇತು ಹಾಕಿ. ಇದು ನನ್ನ ಆದೇಶ.
ಧನಾನಂದನಿಂದಾದ ಅವಮಾನದ ನಂತರ ಚಾಣಕ್ಯ ಅವತ್ತೇ ಮಗಧ ಬಿಟ್ಟು ಹೊರಟ. ದಯಾವಂತನಾದ, ಪರಾಕ್ರಮಿಯಾದ, ಯಾವಾಗಲೂ ಪ್ರಜೆಗಳ ಹಿತವನ್ನು ಕಾಯುವ ಹಾಗೂ ಅಖಂಡ ಭಾರತವನ್ನು ನಿರ್ಮಾಣ ಮಾಡಬಲ್ಲ ಒಬ್ಬ ರಾಜನನ್ನು ಹುಡುಕುವುದೇ ಚಾಣಕ್ಯನ ಜೀವನದ ಪರಮೋಚ್ಚ ಗುರಿಯಾಗಿತ್ತು. ತಕ್ಷಶಿಲೆಯ ದಾರಿಯಲ್ಲಿ ಹೆಜ್ಜೆ ಹಾಕುತ್ತಾ ಚಾಣಕ್ಯ ಒಂದು ಕಾಡಿನ ಮೂಲಕ ಹೋಗುವ ರಸ್ತೆಯಲ್ಲಿ ಹೊರಟಿದ್ದ. ಆಗ ದಾರಿಯಲ್ಲಿ ಹೋಗುತ್ತಿದ್ದ ಒಬ್ಬ 14 ವರ್ಷದ ಬಾಲಕನ ಮೇಲೆ ಅವನ ದೃಷ್ಟಿ ಬಿತ್ತು. ಆ ಬಾಲಕ ಬೇಟೆಗಾಗಿ ಹೊರಟಿರುವ ಚಿರತೆಯ ರೀತಿ ನಿಧಾನವಾಗಿ ಮುಂದೆ ಹೊರಟಿದ್ದ. ಅವನನ್ನ ನೋಡಿ ಚಾಣಕ್ಯ ಉತ್ಸುಕನಾದ. ಈಗ ಚಾಣಕ್ಯನು ಕೂಡ ನಿಧಾನವಾದ ಹೆಜ್ಜೆಗಳನ್ನ ಇಡುತ್ತಾ ಆ ಬಾಲಕನನ್ನ ಹಿಂಬಾಲಿಸಿ ಹೊರಟ. ಆಗ ಆ ಬಾಲಕ ಇಬ್ಬರು ವ್ಯಕ್ತಿಗಳನ್ನು ಹಿಂಬಾಲಿಸುತ್ತಿದ್ದ ಎಂದು ಗೊತ್ತಾಯ್ತು. ಸ್ವಲ್ಪ ದೂರ ಹೋಗುತ್ತಲೇ ಆ ಬಾಲಕ ಹಿಂಬಾಲಿಸುತ್ತಿರುವ ಆ ಇಬ್ಬರು ವ್ಯಕ್ತಿಗಳು ಕೂಡ ಒಬ್ಬ ಯಾತ್ರಿಕನನ್ನು ಹಿಂಬಾಲಿಸುತ್ತಿದ್ದರು ಎಂದು ತಿಳಿಯಿತು. ಅವರಿಬ್ಬರು ಲೂಟಿಕೋರರು ಮತ್ತು ಅವರು ತಮ್ಮ ಮುಂದೆ ಹೊರಟಿರುವ ಯಾತ್ರಿಕನನ್ನು ಲೂಟಿ ಮಾಡುವ ಉದ್ದೇಶ ಹೊಂದಿದ್ದಾರೆ ಎನ್ನುವುದನ್ನು ತಿಳಿದುಕೊಳ್ಳಲು ಚಾಣಕ್ಯನಿಗೆ ತಡವಾಗಲಿಲ್ಲ. ಆದರೆ ಆ ಬಾಲಕ ಗಾಳಿಯಂತೆ ಸರಿದಾಡುತ್ತಾ ಎಲ್ಲೋ ಮಾಯವಾಗಿ ಹೋಗಿದ್ದ. ಚಾಣಕ್ಯನಿಗೆ ಚಿಂತೆಯಾಯಿತು. ಅವನಿಗೆ ಇಲ್ಲೇನಾಗುತ್ತಿದೆ ಎಂದು ತಿಳಿಯುವ ಮೊದಲೇ ಆ ಇಬ್ಬರು ಲೂಟಿಕೋರರು ತಮ್ಮ ಸೊಂಟದಲ್ಲಿದ್ದ ಚೂರಿ ತೆಗೆದು ಆ ಯಾತ್ರಿಕನ ಮೇಲೆ ದಾಳಿ ಮಾಡಿದರು. ಚಾಣಕ್ಯ ಆ ಲೂಟಿಕೋರರನ್ನು ತಡೆಯಲು ಮುನ್ನುಗ್ಗುತ್ತಿದ್ದ. ಆದರೆ ತಕ್ಷಣವೇ ಆ ಲೂಟಿಕೋರರ ತಲೆಗೆ ಯಾರೋ ದೂರದಿಂದ ಕಲ್ಲಿನಿಂದ ಹೊಡೆದರು. ಕೂಡಲೇ ಅವರಿಬ್ಬರು ನೆಲಕ್ಕೆ ಕುಸಿದು ಮೂರ್ಛೆ ಹೋದರು. ಆಶ್ಚರ್ಯಚಕಿತನಾದ ಚಾಣಕ್ಯ ತನ್ನ ದೃಷ್ಟಿ ಆಡಿಸುತ್ತಿದ್ದಂತೆ ಎದುರಿಗೆ ಇದ್ದ ಮರದ ಮೇಲೆ ಆ ಬಾಲಕ ಕುಳಿತಿದ್ದ. ಅವನ ಕೈಯಲ್ಲಿ ಕವೆಗೋಲು ಕಾಣಿಸಿತು.
ಮರದಿಂದ ಜಿಗಿಯುತ್ತಾ ಆ ಬಾಲಕ ಆ ಯಾತ್ರಿಕನ ಬಳಿ ಬಂದ.
ನೀನು ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣ ಕಾಪಾಡಿದ್ದೀಯ. ಇಲ್ಲದಿದ್ದರೆ ಇವತ್ತು ನನ್ನ ಮೃತ್ಯು ನಿಶ್ಚಯವಾಗಿತ್ತು.
ಇಲ್ಲ, ಅವರು ನಿಮ್ಮನ್ನು ಸಾಯಿಸುತ್ತಿರಲಿಲ್ಲ. ಅವರು ಬರೀ ಲೂಟಿ ಮಾಡಿಕೊಂಡು ಹೋಗುತ್ತಿದ್ದರಷ್ಟೇ. ಆದರೆ ಈಗ ನಿಮಗೆ ಯಾವುದೇ ತೊಂದರೆ ಇಲ್ಲ, ನೀವು ಆರಾಮಾಗಿ ಹೋಗಬಹುದು.
ಧನ್ಯವಾದ ಬಾಲಕ.
ಆ ಯಾತ್ರಿಕ ತನ್ನ ಸಾಮಾನು ತೆಗೆದುಕೊಂಡು ಅಲ್ಲಿಂದ ಹೋದ. ಅಲ್ಲಿಯೇ ನಿಂತು ಎಲ್ಲವನ್ನೂ ನೋಡುತ್ತಿದ್ದ ಚಾಣಕ್ಯ ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ. ಆಗ ಅವನ ದೃಷ್ಟಿ ಆ ನೆಲದ ಮೇಲೆ ಮೂರ್ಛಿತರಾಗಿ ಬಿದ್ದಿದ್ದ ಲೂಟಿಕೋರರ ಮೇಲೆ ಬಿತ್ತು.
ನೀವು ಚಿಂತಿಸಬೇಡಿ, ಇವರಿಗೆ ಏನೂ ಆಗಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಇವರು ಎದ್ದೇಳುತ್ತಾರೆ. ಆಗ ಆ ಯಾತ್ರಿಕ ಬಹು ದೂರ ಕ್ರಮಿಸಿರುತ್ತಾನೆ.
ನೀನ್ ಹೇಗೆ ಹೇಳ್ತೀಯ ಇವರಿಗೆ ಏನೂ ಆಗಿಲ್ಲ ಅಂತ?
ಏಕೆಂದರೆ ನಾನು ಅವರಿಗೆ ಹೊಡೆದಿರುವ ಜಾಗ ಕೇವಲ ಅವರನ್ನು ಮೂರ್ಛಿತರನ್ನಾಗಿ ಮಾಡಿದೆ. ಅವರಿಗೆ ಯಾವ ಪೆಟ್ಟು ಬಿದ್ದಿಲ್ಲ. ಇವರು ಪರಿಸ್ಥಿತಿಯ ವಶದಲ್ಲಿದ್ದಾರೆ. ಆದರೆ ಅದರರ್ಥ ಕಳ್ಳತನ ಮಾಡಬೇಕೆಂದಲ್ಲ. ನನಗೆ ಈ ಇಬ್ಬರು ಮತ್ತೆ ಆ ಯಾತ್ರಿಕ ಎಲ್ಲರೂ ಒಂದೇ.
ಚಾಣಕ್ಯ ಈ ಪುಟ್ಟ ಬಾಲಕನ ಮಾತುಗಳನ್ನು ಕೇಳಿ ಮಂತ್ರಮುಗ್ಧನಾಗಿದ್ದ.
ನಿಲ್ಲು. ನಿನ್ನ ಹೆಸರೇನು?
ಚಂದ್ರಗುಪ್ತ.
ಯಶಸ್ವಿ ಭವ ಚಂದ್ರಗುಪ್ತ. ನನಗೆ ಮಗಧದ ಭವಿಷ್ಯ ಕಾಣಿಸುತ್ತಿದೆ. ಒಬ್ಬ ರಾಜನಲ್ಲಿ ದಯೆ ಮತ್ತು ವೀರತ್ವದ ಸಮತೋಲನವಿರಬೇಕು. ಮನುಷ್ಯರನ್ನ ಪ್ರಕೃತಿಗೆ ಅನುಸಾರವಾಗಿ ಗುರುತಿಸುವ ದೃಷ್ಟಿ ಇರಬೇಕು. ಆಗಲೇ ಅವನು ನ್ಯಾಯವನ್ನು ಒದಗಿಸಲು ಸಕ್ಷಮ. ಧನಾನಂದ, ನೀನು ಕೇವಲ ರಾಜನ ಕರ್ತವ್ಯವನ್ನಷ್ಟೇ ಮರೆತಿಲ್ಲ, ಬದಲಾಗಿ ನಿನ್ನ ಅಹಂಕಾರದಿಂದ ಮಗಧದ ಪವಿತ್ರವಾದ ಮಣ್ಣನ್ನು ಕಳಂಕ ಮಾಡಿದ್ದೀಯಾ. ಆದರೆ ಇವತ್ತು ಈಗಿನಿಂದಲೇ ಈ ಕಳಂಕವನ್ನು ತೊಳೆಯುವ ಪ್ರಕ್ರಿಯೆ ಶುರುವಾಗಿದೆ. ನಿನ್ನ ಬಳಿ ಹೆಚ್ಚು ಸಮಯವಿಲ್ಲ ಧನಾನಂದ. ಆದಷ್ಟು ಬೇಗ ನಿನ್ನ ಕಪಿ ಮುಷ್ಟಿಯಿಂದ ಈ ಮಗಧದ ಪಾವನ ಭೂಮಿ ಮುಕ್ತಿ ಹೊಂದುತ್ತದೆ. ಇಂದು ನನ್ನ ಹುಡುಕಾಟ ಮುಗಿಯಿತು. ಸಿಕ್ಕಿದ್ದಾನೆ ನನಗೆ ಮಗಧದ ಸಾಮ್ರಾಟ. ಮಗಧದ ರಾಜ ಸಿಂಹಾಸನದಲ್ಲಿ ಚಂದ್ರಗುಪ್ತ ಕೂರಲಿದ್ದಾನೆ. ಹಾಗೂ ಅವನನ್ನು ಸಿಂಹಾಸನದ ಮೇಲೆ ಕೂರಿಸುವವನು ಆಚಾರ್ಯ ಚಾಣಕ್ಯ.
ಅಷ್ಟಕ್ಕೂ ಚಾಣಕ್ಯ ಒಬ್ಬ ಸಾಮಾನ್ಯ ಬಾಲಕನನ್ನು ಮಗಧದ ಸಾಮ್ರಾಟನನ್ನಾಗಿ ಹೇಗೆ ಮಾಡಲಿದ್ದಾನೆ? ಚಂದ್ರಗುಪ್ತನಲ್ಲಿ ಆಚಾರ್ಯ ಚಾಣಕ್ಯ ಅಂತಹದೇನು ನೋಡಿದರು? ಈ ಚಿಕ್ಕ ಬಾಲಕ ಆಚಾರ್ಯ ಚಾಣಕ್ಯರ ಯಾವ ಯಾವ ಪರೀಕ್ಷೆಗಳನ್ನು ಎದುರಿಸಬೇಕಾಗುತ್ತದೆ? ತಿಳಿದುಕೊಳ್ಳಲು ಈಗಲೇ ಡೌನ್ಲೋಡ್ ಮಾಡಿ pocket FM app ಹಾಗೂ ಕೇಳಿ ದೇಶದ ನೆಚ್ಚಿನ ಶೋ sutradhari chanakya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.